ಹೌದು.
ಚಾರ್ಜ್ ಆಗಿಲ್ಲ.
ಯಾರ್ದು ಎನರ್ಜಿನೇ ಇಲ್ಲ ಇಲ್ಲಿ.
ಹುಡುಗರು, ಓಯ್ ಓಯ್, ಸ್ಟ್ರಾಂಗ್ ಅದಾವು ಅವಿ.
ಹಲೋ, ಹಾ.
ಮಿಡ್ಗೈ ಸಣ್ಣ ಮಿಡ್ಗೈ ಎಷ್ಟು ಸ್ಟ್ರಾಂಗ್ ಅದಾವು. ನಿಮ್ದಿನ ಪಾಳೆ ಬಂದಿಲ್ಲ, ಫಸ್ಟ್ ಇಲ್ಲೇ ಅದಾವು.
ಹಾ, ಒಂದ್ಸರಿ ಜೋರಾಗಿ ಚಪ್ಪಾಳೆ ಹೊಡೀರಿ ನೋಡೋಣ.
ಅಲ್ಲೇ ಅಲ್ಲೇ ಅಲ್ಲೇ.
ಎಲ್ಲಿ?
ನಮ್ಮ ಮಂದಿಗೆ.
ಅಲ್ಲಷ್ಟೇ ಇಲ್ಲಾರ.
ಯಾರು?
ಅದಾರ.
ಏ, ಓಯ್.
ಅದಿರಿಲ್ಲ, ಅದಿರಿಲ್ಲ, ಹಾ.
ಆವೆ ಆವೆ ಎಲ್ಗಡೆ ಹುಡುಗರು.
ಹಾ.
ಮತ್ ನಾ ಅವ್ರ ರನ್.
ಅಷ್ಟ ಅಸಹ್ಯ ಮಾಡತ್ತಾರ, ಚಪ್ಪಾಳೆ ಹೊಡಿತೀರಿಲ್ಲ.
ಓಯ್, ದಂಡಿಗೆ ಎದ್ರಿಲ್ಲ, ದಾಳಿಗೆ ಎದ್ರಿಲ್ಲ, ಈ ಗಂಡಿಗೆ ಎದಿರ್ತೇವನ? ಓಯ್ ಓಯ್ ಯಾ ಓಯ್ ಅವಿ ಬ್ಯಾಡ ಬಾ, ಸ್ಟ್ರಾಂಗ್ ಅದಾವ ಅವು.
ಈಗ ಅಲ್ಲ.
ನಮ್ಮ ಹೆಣ್ಮಕ್ಳಿಗೆ ಮಾತಾಡ್ಸು.
ಹಾ, ಮಾತಾಡ್ಸ್ರಿ.
ಯಾವ ಒಬ್ರ ಚಪ್ಪಾಳೆ ಹೊಡ್ರಿ ನಿಮ್ಮ. ಹಾ, ಇದು ನಮ್ಮ ಮಂದಿ.
ಹಾ. ಏ, ನೀವು ಗಂಡ್ಮಕ್ಳು ಅದಿರಿಲ್ಲ, ಯಾರು ಚಪ್ಪಾಳೆ ಹೊಡಂಗಿಲ್ಲ. ಹಾ, ಏನೋ ನಾವು ಮಾತಾಡಕ್ಕೂ ಬಿಡಂಗಿಲ್ಲ ಮಾವುಗಳು, ನಾವು ಮಾತಾಡೋದು ಬೇಡ.
ಲೇ ಲೇ ಪಿಂಡ್ರಿಕೆ ಈಟ ಅದು ನಿನಗೇನು ತಿಳಿತ್ಲೆ? ಓಯ್
ಅಲ್ಲ, ಈಗ ಯಾರು ಚಪ್ಪಾಳೆ ಹೊಡಂಗಿಲ್ಲ, ನಿಮ್ ನಿಮ್ ಲವರ್ ಮೇಲೆ ಆಣೆ ಆಗೈತೆ.
ವಾ ಅಯ್ ಎಟ್ಟು ಬರ್ಗೆಟ್ಟವ ನೀನು ಇವು. ಅವಿ ತಾಯಿ ಮೇಲೆ ಆಣಿ ಹಾಕಿಲ್ಲ, ತಂದಿ ಮೇಲೆ ಆಣಿ ಹಾಕಿಲ್ಲ, ಲವರ್ ಮೇಲೆ ಆಣಿ ಹಾಕಿದ್ರು ಹೊಡಿತಾವು.
ಹಾ. ಮತ್ ನಾಲ್ಕು ನಾಲ್ಕು ಇರ್ತಾವ ಅದಕ್ಕೆ.
ಏಯ್ ಲವರ್ ಒಬ್ಬಾಕಿ ಹೋದ್ರೆ ಇನ್ನೊಬ್ಬಾಕಿ ಸಿಗ್ತಾಳೆ, ಬಾಯಿ ತಿಲ್ಲಿ ನಿಮಗೆ. ಆ ನೋಡ, ಯಾರು ಯಾರು ಕ್ಯಾಕಿ ಹೊಡೆಯಲ್ಲ, ಯಾರು ಚಪ್ಪಾಳೆ ಹೊಡೆಯಲ್ಲ, ಮೈಲಾರಿ ಮೇಲೆ ಆಣಿ.
Thank you.
ಈಗ ಮೈಲಾರಿ ಕರ್ಸ್ಲೆ ನೋಡು.
ಹಾ, ಯಾರಿಗೆ ಅಂಜಲ್ ನಾವು.
ಅಂಜಲ
ನಾನು ನಮ್ಮ ತಂಗಿ ಒಟ್ಟ ಅಂಜಲ್ಲ.
ದೋಸ್ತ ಬಾ, ಅಕ್ಕ ತಂಗಿಯರ್ ಕುಡಿಯಾರ ಇವತ್ತ ಒಂದ್ ದೋಸ್ತ್ ನೋಡೇ ಬಿಡ್ನು.
ನೋಡ ಅವಿ, ಭಾಳ ಮಾತಾಡ್ಬೇಡ ಅಂತ ಕಮಿಟ್ರಿ ಹೇಳ್ಯಾರ.
ಯಾಕೆ?
ನಾ ಮಾತಾಡಕತ್ನಿ ಅಂದ್ರೆ ನೀವು ಇಬ್ರು ತಡಿದಿಲ್ಲ.
ಓಯ್
ನೀವು ಯಾರಿಗೆ ಅಂಜಲ್ಲ ಅನ್ನೋದು ಗೊತ್ತೈತಿ.
ಓ
ಅದಕ್ಕ ಏಯ್ ಏಯ್ ಒಂದ ಮಾತು ಹೇಳ್ಬಿಡ್ತೀನಿ ಕೇಳೋಣ.
ಹಾ ಹಾ ಹಾ.
ಯಾರಿಗೆ ಅಂಜಲ್ಲ ಹೋದಿಲ್ಲ ನೀವು? ಅಕ್ಕ ತಂಗಿಯರಿಬ್ರು ನೀವು ಮೂರು ಬಿಟ್ರು ಊರಿಗೆ ದೊಡ್ಡ ರಾತಿಲ್ಲ.
ಆವಿ ಮಾಮ ನಮಗ ಬೇದನ. ಇವತ್ತ ನಾವು ಹೊಕ್ಕಿವಿ, ತವ್ರ ಮನೆಗೆ ವಾಪಸ್ ಬರಲ್ಲ. ಹಾ, ಅಲ್ಲೇ ಇರನಿ. ಹಾ, ಓಕೆ, thank you. ಮತ್ತೆ ಬರ್ತೀನಿ.
ಭಾಳ ಚಲೋ ಆತಾಳ, ನಮಗೂ ಸ್ಟೆಪ್ನಿ ಮನೆಗೆ ಹೋಗಕ್ಕೆ ಅನುಕೂಲ ಆತು.
ಈಗ ನಮ್ಮ DKD ನೃತ್ಯಗಾರ್ತಿ ಪೂಜೆ ಅವರು ಒಂದು ನೃತ್ಯ ಅಂತ ಇರ್ತಾರೆ. ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಈ ಎನರ್ಜಿ ಯಾವತ್ತೂ ಇರಲಿ, ಯಾವಾಗಲೂ ಇರಲಿ. ಇದು ನಮ್ಮ ನೆಚ್ಚಿನ ಮೀರಾ ಮೆಲೋಡಿ ಆರ್ಕೆಸ್ಟ್ರಾದಿಂದ ಸೊಸೈಟಿ. ಇದಾದ ನಂತರ ನಮ್ಮ ಮುತ್ತು ಎಸ್ ಹಳ್ಯಾಳವರು ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಪೂಜಾ, ಪೂಜಾ ಮಾತಾಡ್ಬೇಕಾ? ಈಗ ಪೂಜಾ ಎಲ್ಲರಿಗೂ ಪ್ರಪೋಸ್ ಮಾಡ್ತಾಳೆ. ಇಲ್ಲ ಇಲ್ಲ, ಬಾ, ಇರ್ ಬಾ.
ಎಲ್ಲಾರು ಹೆಂಗದ್ರಿ ಅಣ್ಣಗಳ?
ಓಕೆ, ಏನಂದಿ?
ಅಣ್ಣಗಳೆಲ್ಲ ಆರಾಮದಾರ ಅಂತ ಕೇಳಿದೆ.
ಮಾತಾಡ್ತಾ ಅಣ್ಣ ಮಾತಾಡ್ತಾ. ಬಾ ಬಾ ಬಾ. ಇರ್ಲಿ ಬಾ, ಇರ್ಲಿ ಬಾ, ಇರ್ಲಿ ಬಾ, ನೀ ಅಂಜಿ ಬೇಡ ಬಾ.
ಅಲ್ಲ, ನೀ ಗಣಮಗ ಹೌದಲ್ಲ? ಅಣ್ಣಗ ನೀಗಿಲ್ಲ, ತಮ್ಮಗ ಹೇಳ ಅಟ್ಟ. ನೀ ಯಾಕೆ ರೊಚ್ಚಿಗೆ ಹೇಳ್ತಿ? ನಾವು ಅಣ್ಣತಮ್ಮರು ಹಂಚ್ಕೊಂಡ್ ಜೀವನ ಮಾಡ್ತೀವಿ, ಹೌದಲ್ಲ ಲಿವಳ? ಓಕೆ, ಈಗ ವಾಟಿಕಾ ಶಾಂಪು ಖ್ಯಾತಿಯ ನಮ್ಮ ಮುತ್ತು ಎಸ್ ಹಳ್ಯಾಳ್ ಅವರ ಕಂಠ ಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ ತೆಗೆದುಕೊಂಡು ಬರೋಣ. ಬರಲಿ ಒಂದ್ಸರಿ ಜೋರ ಚಪ್ಪಾಳೆ.
ಹೌದು.
ಏ, ಏನ ಅಂದಿಲ್ ಬಿ ಹುಡ್ರಿಗೆ? ಆರಾಮದಿರಿ ಅನುಗುಳ್ರೆ?
ಬೆಳಗಲಿ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಬಂದ ಮಳೆಯಾಗ ಎಲ್ಲರೂ ಆರಾಮಂತೆ ಅಣ್ಣ?
ಹಾ.
ನಿಮ್ಮ ನೇರ ನೋಡಿ ಜಾನಪದ ಗಾಯಕ ಮುತ್ತು ಎಸ್ ಹಳ್ಯಾಳ್ ಮಾಡುವ ಅನಂತ ಕೋಟಿ ನಮಸ್ಕಾರಗಳು.
ಇದೇನು ನಾ ಇದು ನನ್ನ ಹೊಡಿತೀವ ಏನು? ಓಕೆ, ನಿಮ್ಮಿಂದಾನೇ ವೈರಲ್ ಆಗಿ ಸಿಕ್ಕಾಪಟ್ಟೆ ಹಿಟ್ ಆಗಿರೋ ಗೀತೆಗಳದಾವ. ಅದ್ರಾಗ ಇದೊಂದು ಹೊಸ ಗೀತೆ ಕೇಳಿ ಆನಂದಿಸಿ. ಬಡದ ಬಡದಾರ ನನ್ನ ತೆಲಿಯ, ಅಂಗಿ ಮ್ಯಾಲ ರಕ್ತದ ಕಲಿಯ. ಓಕೆ, ಕೇಳಿ ಆನಂದಿಸಿ. ಅಂಗಿ ಹಿಡದ ಜಗ್ಗಾಡತೈತಿ ಮಂಗ್ಯನ. ಅಂಗಿ ಹಿಡದ ಕೆಡತೈತಿ ಮಂಗ್ಯನಂಗ ಮಾತಾಡತೈತಿ. ಮಳ್ಳ ಹುಡುಗಿ ಅನ್ನುವಂಗ ಮಂದಿ ಕಣ್ಣಗ ಕೈಗ ಕ್ರಿಮಿನಲ್ ಬೋತಿ, ಮತಿಸಿಲ್ಲ ಯಾರಿಗೆ ಸುದ್ದಿ. ನಿನ್ನೈತ ಕ್ರಿಮಿನಲ್ ಬೋತಿ, ಮತಿಸಿಲ್ಲ ಯಾರಿಗೆ ಸುದ್ದಿ. ಬಡದ ಬಡದ.
ಸಮಾಧಾನ ನಿಮ್ಮ ಅವ್ವ, ನೀ ಅಂತೂ ಇಲ್ಲದೆವ್ವ. ಎಷ್ಟು ಹುಡುಗರಿಗೆ ಕೈಯ ಕೊಟ್ಟಿ ಇರುತ್ತಾರ ಮೈಗೆ ಮುಯ್ಯ. ಏ ಸಮಾಧಾನ ನಿಮ್ಮ ಅವ್ವ, ನೀ ಅಂತೂ ಇದ್ದಂಗ ದೆವ್ವ. ಎಷ್ಟೋ ಹುಡುಗಿರಿ ಕೈಯ ಕೊಟ್ಟಿ ಇರುತ್ತಾರ ಮೈಗೆ ಮುಯ್ಯ. ನಿನ್ ಮೈ ಮ್ಯಾಗ ಕ್ರಿಮಿನಲ ಬೂದಿ, ಹತ್ತಿಸಿಲ್ಲ ಯಾರಿಗೆ ಸುದ್ದಿ. ನಿನ್ ಮೈ ಮ್ಯಾಗ ಕ್ರಿಮಿನಲ ಬೂದಿ, ಹತ್ತಿಸಿಲ್ಲ ಯಾರಿಗೆ ಸುದ್ದಿ. ಬಡದ ಬಡದರ ನನ್ನ ತಲೆಯ, ಅಂಗಿ ಮ್ಯಾಲ ರಕ್ತದ ಕಲೆಯ, ತಿಳಿಲಿಲ್ಲ ನಿನ್ನ ನೆಲೆಯ, ಮಾಸಿದರು ತಿಳಿಯದ ಗಾಯ, ಮರಿದಗವತ ಮುಟ್ಟಿದ ಮೈಯ. ಮಾಸಿದರು ತಿಳಿಯದ ಗಾಯ, ಮರಿದಗವತ ಮುಟ್ಟಿದ ಮೈಯ. ನೀ ಎಂದು ಚುಚ್ಚುವ ಮುಳ್ಳ, ಕರಗುತ್ತಲ್ಲ ನಿನ್ನ ಕಳ್ಳ. ಹೆಣ್ಣ ವಿಷಯ ಅಲ್ಲ ನಿನ್ನ, ಕಣ್ಣೀರ ಹರಿದರು ಹಳ್ಳ. ನೀ ಎಂದು ಚುಚ್ಚುವ ಮುಳ್ಳ, ಕರಗುತ್ತಲ್ಲ ನಿನ್ನ ಕಳ್ಳ. ಕಣ್ಣೀರ ಹರಿದರು ಹಳ್ಳ. ಹೆಣ್ಣಾಗು ಹತ್ತಿಸಿಲ್ಲ ಯಾರಿಗೆ ಸುದ್ದಿ, ನಿತ್ತೈರ್ಯ ಕ್ರಿಮಿನಲ ಬೂದಿ, ಹತ್ತಿಸಿಲ್ಲ ಯಾರಿಗೆ ಸುದ್ದಿ. ಬಡದ ಬಡದರ ನನ್ನ ತಲೆಯ, ಅಂಗಿ ಮ್ಯಾಲ ರಕ್ತದ ಕಲೆಯ, ಇಲ್ಲ ನಿನ್ನ ನೆಲೆಯ, ಮಾಸಿದರು ತಿಳಿಯ. ಮರಿದಗವತ ಮುಟ್ಟಿದ ಮೈಯ, ಮಾಸಿದರು ತಿಳಿಯ.